ಮೇಲಿನ ವಿಷಯದ ಸಂಬಂಧ ತಮ್ಮ ಗಮನ ಸೆಳೆಯುವುದೇನೆಂದರೆ, ಕೆಜಿಎಫ್ ನಗರದಲ್ಲಿನ ವಾರ್ಡ್ 19 ಅಶೋಕನಗರದಲ್ಲಿ ಎಸ್ ಜಾನಕಿ, ಎಸ್ ಸಂಪತ್ ಕುಮಾರ್ ರವರಿಗೆ ಸೇರಿದ 30 ಇಂಟು 29ರ ಅಳತೆಯ ನಿವೇಶನವಿರುತ್ತದೆ. ಅದರಲ್ಲಿ ದಕ್ಷಿಣಕ್ಕೆ ಈ ರಸ್ತೆ ಇದ್ದು, ಈ ರಸ್ತೆಯನ್ನು ಎಸ್ ರಾಜಶೇಖರ್ ಮತ್ತು BC Kumar ಒತ್ತುವರಿ ಮಾಡಿಕೊಂಡು ಶೌಚಾಲಯವನ್ನು ನಿರ್ಮಿಸಿಕೊಂಡಿರುತ್ತಾರೆ. ಹಾಲಿ BC Kumar ತಮ್ಮ ಆಸ್ತಿಯನ್ನು ರೇಣುಕಾ ಎಂಬುವರಿಗೆ ಮಾರಾಟ ಮಾಡಿರುತ್ತಾರೆ. ಜಾನಕಿರವರಿಗೆ ಸೇರಿದ ನಿವೇಶನದಲ್ಲಿ ನಗರಸಭೆ ವತಿಯಿಂದ ಅನುಮತಿ ಪಡೆಯದೆ ಚರಂಡಿ ನಿರ್ಮಾಣ ಮಾಡಿರುತ್ತಾರೆ ಹಾಗೂ ವಿದ್ಯುತ್ ಕಂಬವನ್ನು ನಿರ್ಮಿಸಿರುತ್ತಾರೆ. ಈಗಾಗಲೇ ಇದರ ಬಗ್ಗೆ ನಗರಸಭೆಗೆ ಅನೇಕ ಬಾರಿ ಮೌಖಿಕವಾಗಿ ಮತ್ತು ಲಿಖಿತ ಮೂಲಕವಾಗಿ ಸಂಘಟನೆ ಒತ್ತಾಯಿಸಿದರೂ ಯಾವುದೇ ಪ್ರತಿಕ್ರಿಯೆ ಕಂಡು ಬರುವುದಿಲ್ಲ. ಪ್ರಸ್ತುತ ಎಸ್ ಜಾನಕಿ ತಮ್ಮ ನಿವೇಶನದಲ್ಲಿ ಮನೆ ನಿರ್ಮಾಣ ಮಾಡಲಿದ್ದಾರೆ. ಆದ್ದರಿಂದ ಈ ವಿಷಯದಲ್ಲಿ ಗಮನ ಹರಿಸಿ ನಗರಸಭೆಯಿಂದ ನಿರ್ಮಿಸಲಾದ ಚರಂಡಿ ಮತ್ತು ಬೆಸ್ಕಾಂನಿಂದ ನಿರ್ಮಿಸಲಾದ ವಿದ್ಯುತ್ ಕಂಬವನ್ನು ತೆರವುಗೊಳಿಸಿ ಸ್ಥಳಾಂತರಗೊಳಿಸಿ ಒತ್ತುವರಿ ಮಾಡಿರುವ ರಸ್ತೆಯನ್ನು ಕೂಡಲೇ ತೆರವುಗೊಳಿಸಿ ಸಾರ್ವಜನಿಕರ ಉಪಯೋಗಕ್ಕೆ ಅವಕಾಶ ಕಲ್ಪಿಸಿಕೊಡಲು ಕ್ರಮ ಕೈಗೊಳ್ಳಲು ಸಂಘಟನೆ ತಮ್ಮನ್ನು ಒತ್ತಾಯಿಸುತ್ತದೆ. ತಮ್ಮ ವಿಶ್ವಾಸಿಗಳು ಸೂಲುಕುಂಟೆ ರಮೇಶ್, ರಾಜ್ಯ ಸಂಘಟನಾ ಸಂಚಾಲಕರು, ಎಸ್ ಸಂಪತ್ ಕುಮಾರ್, ಜಿಲ್ಲಾ ಸಂಘಟನಾ ಸಂಚಾಲಕರು, ಆರ್ ಸ್ವಾಮಿದಾಸ್, ಜಿಲ್ಲಾ ಸಮಿತಿ ಸದಸ್ಯರು, ಎಸ್ ಜೋಯಲ್ ಚಂದ್ರಕಾಂತ್, ತಾಲೂಕು ಸಂಘಟನಾ ಸಂಚಾಲಕರು, SM Venkatesh, Malur taluk ಸಂಚಾಲಕರು.
ದಕ್ಷಿಣದಲ್ಲಿ ನಗರಸಭೆ ವತಿಯಿಂದ ನಮ್ಮ ಅನುಮತಿಯಲ್ಲಿ ಅನಧಿಕೃತವಾಗಿ ರಸ್ತೆ ಚರಂಡಿ ಮಾಡಿದ್ದಾರೆ, ಎಲೆಕ್ಟ್ರಿಕ್ ಪೋಲ್ ಹಾಕಿದ್ದಾರೆ, ಖಾಸಗಿಯವರು ಒಂದು ಇದು ರೂಮ್ ಸಹ ಕಟ್ಕೊಂಡಿದ್ದಾರೆ. ಇದ್ರ ಬಗ್ಗೆ ತೆರವುಗೊಳಿಸಿ ನಮ್ಮ ಸ್ವಂತ ಪ್ರಾಪರ್ಟಿ, ನಮ್ಮ ಪ್ರಾಪರ್ಟಿ ನಮ್ಗೆ ಉಳಿಸ್ಕೊಡಿ ಅಂತೇಳಿ ಅವರು ಇಡೀ ಜಿಲ್ಲಾ ಆಡಳಿತಕ್ಕೆ ಮತ್ತು PDO ಅವರಿಗೆ ಅರ್ಜಿಯನ್ನು ಕೊಟ್ಟಿದ್ದೀವಿ. 90 ದಿನಗಳಾದರೆ ಕೂಡ ಇಲ್ಲಿರ್ತಕ್ಕಂಥ ಕಮಿಷನರ್ ಅವರು ಕಾಯಂ ಇಲ್ದಿರೋದ್ರಿಂದ ಏನು ನಮ್ಮ ಜಯರಾಮ ಸರ್ ಅಂತೇಳಿ ಅವರಿಗೆ ಇಂಟ್ರೆಸ್ಟ್ ಮಾಡಿದರು. ಅವರು ಇದುವರೆಗೂ ಸಹ ಅಲ್ಲಿ ಸ್ಥಳ ತನಿಖೆನೂ ಮಾಡಿಲ್ಲ, ಆ ಜಾಗಕ್ಕೂ ಹೋಗಲಿಲ್ಲ, ಅಲ್ಲಿ ಆಗಿರ್ತಕ್ಕಂಥ ಸಮಸ್ಯೆನೂ ಬಗೆಹರಿಸೋಕೆ ಅವ್ರು ಪ್ರಯತ್ನ ಮಾಡಿಲ್ಲ. ಅವ್ರ ವಿರುದ್ಧವಾಗಿ ಹೋರಾಟ ಇದೆ. ದಲಿತರ ವಿಷಯದಲ್ಲಿ ಮೀನಾಮೇಷ ಎಣಿಸಿ ನೆಗ್ಲಿಜೆನ್ಸಿ ತೋರಿರ್ತಕ್ಕಂಥ ಏನು ಜಯರಾಮನ ಅಧಿಕಾರಿಯನ್ನು ಸಸ್ಪೆಂಡ್ ಮಾಡಬೇಕು. ವಿತಿನ್ 24 ಗಂಟೆ ಒಳಗಡೆ ಎಲ್ಲ ಅಲ್ಲಿ ಅನಧಿಕೃತವಾಗಿ ಏನಿದೆ ಅದನ್ನೆಲ್ಲ ತೆರವುಗೊಳಿಸಿ ಅವರಿಗೆ ಅವರ ಪ್ರಾಪರ್ಟಿನ ಉಳಿಸ್ಕೊಡ್ಬೇಕು ಅಂತೇಳಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಒಂದು ಹೋರಾಟ ಮುಖಾಂತರ ನಾವು ಮೊನ್ನೆ ಆಯುಕ್ತರಿಗೆ ಮನವಿ ಸಲ್ಲಿಸಿದ್ದೀವಿ. ನಾವು ಏನು ನಮ್ಮ ಕಾಲಮಿತಿ ಒಳಗಡೆ ಇದನ್ನು ತೆರವುಗೊಳಿಸಿ ರಕ್ಷಣೆ ಕೊಟ್ಟು ಅವ್ರ ಜಾಗ ಬಿಡಿಸ್ಕೊಟ್ಟಿಲ್ಲ ಅಂದರೆ ನಾವು ಮುಂದಿನ ದಿನಗಳಲ್ಲಿ ಆಫ್ಟರ್ 24 ಅವರ್ಸು ನಾವು ನಗರಸಭೆ ಮುಂದೆ ಅನಿರ್ದಿಷ್ಟ ಪ್ರತಿಭಟನೆಯನ್ನು ಮಾಡ್ತೀವಿ ಅನ್ನೋ ಒಂದು ಸಂದೇಶನ ನಮ್ಮ ಆಯುಕ್ತರಿಗೆ ರವಾನಿಸೋದ್ರ ಮುಖಾಂತರ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಈ ಕೆಲಸ ಆಗಲೇಬೇಕು. ಮತ್ತು ಈ ಕೆಲಸ ಪತ್ರ ಕೊಟ್ಟಿದ್ದಾರೆ.
36.
ಆಮೇಲೆ 36ರಲ್ಲಿ ನಾನು ಒಂದು ಲೆಟ್ರ್ ಕೊಟ್ಟಿದ್ದೀನಿ PDಗೆ.
ಹ್ಞೂ.
ಆಗಿದ್ದಂಥ ನಿಮ್ಮ ಯಾರೋ AW incharge ಇದ್ದರು ಮಂಜುನಾಥ್, ಅಲ್ಲೇ ಕರ್ಸಿ ಸ್ಪಾಟಲ್ಲಿ 3 ಡೇಸ್ ಒಳಗಡೆ ಅದು ಕ್ಲಿಯರ್ ಮಾಡಿ ನನಗೆ ರಿಪೋರ್ಟ್ ಕೊಡಿ ಅಂತ ಫೈಲ್ ಅವ್ರು ಕೊಟ್ಟರು.
ಮಂಜುನಾಥ್. ಹ್ಞೂ. ಹ್ಞೂ.
ಆಮೇಲೆ ಅವ್ರು ಬಂದು 3 ದಿವಸ ಟೈಮ್ ತಗೊಂಡು ಸ್ಪಾಟ್ ವಿಸಿಟ್ ಮಾಡಿಲ್ಲ.
ಹಾಂ.
ಮತ್ತೆ ನಾವು ಡೆಲಿಗೇಷನ್ ಬಂದು ಅದು ಡಿಮ್ಯಾಂಡ್ ಮಾಡಿದ ಮೇಲೆ ಅದನ್ನೆಲ್ಲ ಜಯರಾಮ್ಗೆ ಒಪ್ಸಿದ್ರು, 3 ಗಂಟೆಗೆ ಟೈಮ್ ಫಿಕ್ಸ್ ಮಾಡಿ ಅಂತ.
ಹ್ಞೂ. ಹ್ಞೂ.
3 ಗಂಟೆಗೆ ಅವರೆಲ್ಲ ಹೋಗಿ ಟೀಮ್ ಕಾಯ್ಕೊಂಡಿದ್ರೆ ಆತನು ಹೋಗಲಿಲ್ಲ, ಜಯರಾಮು ಹೋಗಲಿಲ್ಲ.
ಹ್ಞೂ. ಹ್ಞೂ.
ಈ ಥರ 4 ಟೈಮ್ ಮಾಡಿದ್ದಾರೆ. ಒಬ್ಬ ಸಂಘಟನೆಕಾರನ, ಜಿಲ್ಲಾ ಸಂಘಟನೆಕಾರ 40 ವರ್ಷ ಸಂಘಟನೆಯಲ್ಲಿ ಹೋರಾಟ ಮಾಡೋ ಆತನು ಸೈಟನ್ನು ಅದನ್ನ ಉಳಿಸ್ಕೊಳ್ಳೋದಕ್ಕೆ ನಿಮ್ಮ ಹತ್ರ ಇಷ್ಟೆಲ್ಲ ಇದು ಮಾಡ್ತಾರೆ. What about common people?
ಹ್ಞೂ.
ನಿಮ್ಮ ಅಡ್ಮಿನಿಸ್ಟ್ರೇಷನ್. ಮತ್ತೆ ಅವ್ರು ಹೋಗಿ ಮೊನ್ನೆ ಕೊಟ್ಟಿದ್ದಾರೆ.
ಹ್ಞೂ. ಹ್ಞೂ.
ನಾವೇನು ಹೇಳ್ತೀವಿ, ಯಾವುದೇ ಒಂದು ಇದು ಅರ್ಜಿ ಇತ್ಯರ್ಥ ಮಾಡಬೇಕಂದ್ರೆ ಟೈಮ್ ಲಿಮಿಟ್ ಅಂತ ಇದೆ. 15 days, 10 days, 30 days. ಈ ಸರ್ 30 ಡೇಸ್ ತಗೊಳ್ಳೋಣ. How many 30 days you need to solve this problem? 90 days ಆಗಿದೆ ಈಗ. ಏನೋ ನಮ್ಮ ಚಳುವಳಿಯಿಂದ ಮನವಿ ಕೊಟ್ಟು 90 ದಿನಗಳು ಬೇಕಾದ್ರೆ ನೀವು ಅಲ್ಲಿ ಸ್ಪಾಟ್ ವಿಸಿಟ್ ಮಾಡೋಕ್ಕೆ ನಿಮ್ಮ ಕಮಿಷನರು ಮತ್ತು ರೆವಿನ್ಯೂ ಇನ್ಸ್ಪೆಕ್ಟರು.
ಹ್ಞೂ.
ಮತ್ತು ಈಗ ನಾವು
ಮಾಡಬೇಕಾಗಿತ್ತು.
ಮುನ್ಸಿಪಾಲ್ಟಿ ಪ್ರಾಪರ್ಟಿ ಆಗಲಿ ಬೇರೆಯವ್ರ ಖಾಸಗಿ ಪ್ರಾಪರ್ಟಿಗಾಗಲಿ ನಾವು ಕ್ಲೈಮ್ ಮಾಡ್ತಾ ಇಲ್ಲ.
ಹ್ಞೂ.
ನಾವು ಪರ್ಚೇಸ್ ಮಾಡಿರೋದು ನಮ್ಮದು ಓನ್ ಲ್ಯಾಂಡ್ ಇದು. ನಮ್ಮ ಪರ್ಮಿಷನ್ ಇಲ್ದಿರ ಅದ್ರಲ್ಲಿ ನೀವು ಕಂಬ ಹೆಂಗೆ ಎಲೆಕ್ಟ್ರಿಕ್ ಪೋಲ್ ನೀವು ಹೆಂಗೆ ಇನ್ಸ್ಟಾಲ್ ಮಾಡ್ತೀರಾ, ಅಲ್ಲಿ ಡ್ರೈನೇಜ್ ಹೆಂಗೆ ಮಾಡ್ತೀರಾ, ಅವ್ರು ಯಾರೋ ಲೆಟ್ರಿನ್ ಕಟ್ಕೊಳ್ಳೋಕೆ ಹೆಂಗೆ ಅವಕಾಶ ಇದೆ, ಅವ್ರಿಗೆ ಯಾರು ಲೈಸೆನ್ಸ್ ಕೊಡ್ತಾರೆ ಕಟ್ಕೊಳ್ಳೋಕೆ?
ಹ್ಞೂ.
ಇವೆಲ್ಲನೂ ಲೂಪಲ್ಸ್ ಆಗಿದೆ, ನಮ್ಮ ಗಮನಕ್ಕೆ ಬಂದಿದೆ.
ನಾನು ನೋಡ್ತೀನಿ, ನಾನು ಸ್ಪಾಟ್ ನೋಡ್ತೀನಿ. ಮೊದಲಿದ್ದ ಕಮಿಷನರ್ ನೋಡಿಲ್ವಾ?
ಅವ್ರು ಬರ್ತೀನಿ ಈ ಸಲ ಬಂದು
ನೋಡಿಲ್ವಾ? ಹೋಗಿದ್ಯಾ?
ಹಾಕ್ಸ್ತಾರೆ, ಚರಂಡಿ ಹೆಂಗೆ ಮಾಡ್ತಾರೆ? ಅದೇ ನಾವೇನಾದರೂ ಸರ್ಕಾರಿ ಜಾಗದಲ್ಲಿ ಏಕಾಏಕಿ ಬಂದು ಬಿಲ್ಡಿಂಗ್ ಕಟ್ಟರೆ ನೀವು ಬಿಡ್ತಾರೆ ಅವರು? ನಮ್ದಲ್ವ ಅದು? ಫಸ್ಟ್ ನೋಡಿ ಸರ್, ಕರ್ಸಿ ಅವ್ರು ಒಬ್ರು ಇವ್ರನ್ನ ಜಯರಾಮ್ ಅವ್ರನ್ನ ಕರ್ಸಿ ಸರ್ ಫಸ್ಟ್.
ಡಬಲ್ ಗೇಮ್ ಆಡ್ತಾ ಇದ್ದಾನೆ. 2 ಸಲ ಹೋಗಿ ವಿಸಿಟ್ ಮಾಡಿದ್ದಾನೆ.
ಹ್ಞೂ.
ಪೊಲೀಸ್ ಕಂಪ್ಲೇಂಟ್ ಆಗಿದೆ. ಪೊಲೀಸರು ಹೌದು ತೆರವು ಮಾಡಿ ಅಂತೇಳಿ ನಿಮ್ಗೆ ಲೆಟ್ರ್ ಹಾಕಿದ್ದಾರೆ. ಪೊಲೀಸ್ ಸ್ಟೇಷನ್ ನಿಮ್ಗೆ ಲೆಟ್ರ್ ಬಂದಿದೆ ತೆರವು ಮಾಡಿ
ಹ್ಞೂ. ಪೊಲೀಸವ್ರಿಗೇನು ಕನ್ಸರ್ನ್ ಇಲ್ಲ, ಇದು ನಮಗೆ ಸಂಬಂಧಪಟ್ಟಿದ್ದು ನಮಗೆ.
ಅಲ್ಲ, ಲ್ಯಾಂಡ್ ಪ್ರಾಬ್ಲಮ್ಮು ತೆರವು ಮಾಡಿ ಅಂತ ಕೊಟ್ಟಿದ್ದಾರೆ.
ನಮ್ಮ ನಾವು ಪ್ರೊಟೆಕ್ಷನ್ ಕೊಡಿ ಅಂತ ಕೇಳ್ಬೋದು ನೀವು.
ಸರ್ ಈಗ ಒಂದು ಯಾಕಂದ್ರೆ ನಾವು ಪೊಲೀಸ್ ಕಂಪ್ಲೇಂಟ್ ಕೊಡೋಕೆ ಹೋಗಿದ್ವಿ ಅಂದರೆ.
ಗಳನ್ನು ಭಾರಿ ಸೂಕ್ಷ್ಮ ಅಂತ ನಮ್ಮ ಆಯುಕ್ತರು ಗಮನಿಸಿ ನಾವು ಕೊಟ್ಟಿರ್ತಕ್ಕಂಥ ಸಮಯದಲ್ಲಿ ಈ ಒಂದು ಇದನ್ನ ಕಾರ್ಯಕ್ರಮ ಒಂದು ತೆರವುಗೊಳಿಸೋ ಕಾರ್ಯಕ್ರಮ ಮಾಡಬೇಕಂತೇಳಿ ಈ ಮುಖಾಂತರ ನಾನು ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇನೆ.
ಸರ್, ತಾವು ಒಂದು ಮಾತು ಹೇಳ್ಬಿಡಿ.
ನಾನು ಸಂಘದ ಒಂದು ಮನವಿಯನ್ನು ಸ್ವೀಕಾರ ಮಾಡಿದ್ದೇನೆ. ಇದನ್ನು ಪರಿಶೀಲಿಸಿ ನಾನು ಕೂಡ ದಾಖಲೆಗಳನ್ನು ಮತ್ತು ಸ್ಥಳವನ್ನು ಪರಿಶೀಲಿಸಿ ನಿಯಮಾನುಸಾರ ಕ್ರಮ ಕೈಗೊಂಡು ತಮಗೆ ಮಾಹಿತಿಯನ್ನು ಸಲ್ಲಿಸ್ತೀನಿ ಅಂತ ಇಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
36ರಲ್ಲಿ ಜೂನಲ್ಲಿ.
ಒಂದು 6 ತಿಂಗಳು, 6ನೇ ತಿಂಗಳಲ್ಲಿ ಒಂದು ಲೆಟ್ರ್ ಕೊಟ್ಟಿದ್ವಿ.
ಹಾಂ ಹಾಂ ಹ್ಞೂ
ಏನಿದೆ, ಇವರು ನಮ್ಮ ಸಂಘಟನೆಯಲ್ಲಿ ಜಿಲ್ಲಾ ಸಂಘಟನಾ ಸಂಚಾಲಕರಿದ್ದಾರೆ ಮತ್ತು ನಿವೃತ್ತ ಸರ್ಕಾರಿ ನೌಕರರಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಇವರು ಒಂದು ಸೈಟನ್ನು ಖರೀದಿಯನ್ನು ಮಾಡ್ತಾರೆ.
ಹ್ಞೂ
ನಿಮ್ಮ ಅಲ್ಲಿ ಪಕ್ಕಪಕ್ಕದಲ್ಲಿರ್ತಕ್ಕಂಥವ್ರು ಮತ್ತು ನಿಮ್ಮ ನಗರಸಭೆಯವರು ಏನು ಮಾಡ್ತಾರೆ, ಖಾಲಿ ಇದ್ದಿದ್ದಕ್ಕೆ ಇವರು ಸೈಟಲ್ಲೇ ಹೋಗಿ ಚರಂಡಿ ಮಾಡ್ತಕ್ಕಂಥದ್ದು ಮಾಡ್ತಾರೆ.
ಹ್ಞೂ
ಈಗ ಅದು ಬದಲಾವಣೆ ಆಗಿದೆ.
ಹ್ಞೂ
ಈಗ ನಿಮ್ಮ ಮುನ್ಸಿಪಲಿಂದಾನೇ ಸಹ ಅದನ್ನು ಬದಲಾವಣೆ ಮಾಡಲಿಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಆದರೆ ನಾವು ನಮ್ಮ ಸೈಟಲ್ಲಿ ಹಾಕಿರ್ತಕ್ಕಂಥ ಚರಂಡಿಯನ್ನು ಬದಲಾವಣೆ ಮಾಡಿ ಮತ್ತು ನಮ್ಮ ಸೈಟಲ್ಲಿ ಯಾರೋ ಒಬ್ಬರು ಅಕ್ರಮವಾಗಿ ಶೌಚಾಲಯಗಳನ್ನು ಕಟ್ಕೊಳ್ತಾರೆ, ಟಾಯ್ಲೆಟ್ಸ್ ಕಟ್ಕೊಳ್ತಾ ಇದ್ದಾರೆ, ಅದನ್ನು ತೆರವುಗೊಳಿಸಿ ಅಂತೇಳಿ ನಾವು ಅರ್ಜಿ ಕೊಟ್ವಿ.
ಹ್ಞೂ ಹ್ಞೂ
ಸೊ ಆ ಕೇಸ್ ವರ್ಕಲ್ಲಿ ಸ್ವಲ್ಪ ಕರ್ದ್ಬಿಡಿ ದಯವಿಟ್ಟು.
ಹ್ಞೂ
ಇದು ಲೆಟ್ರ್ ವಿಚಾರ ಏನಾಗಿದೆ ಏನು ಅಂತ ಸರ್.
ಹ್ಞೂ
ಇವರು ನಮ್ಮ ರಾಜ್ಯ ಸಂಘಟನಾ ಸಂಚಾಲಕರು ಅಂತೇಳಿ ಸ್ವಲ್ಪ ರಮೇಶ್ ಅವರು
ಹೌದಾ? ನಿಮ್ಮ ಸೈಟಲ್ಲಿ ಸಮಸ್ಯೆ ಆಗಿದೆ.
ಹೌದು, ಎಲೆಕ್ಟ್ರಿಕ್ ಪೋಲ್ ಒಂದಿದೆ, ಚರಂಡಿ ಒಂದಿದೆ.
ಹ್ಞೂ
ಅಲ್ಲಿ ರಸ್ತೆ ಅಂತ ಏನಿದೆಯೋ ಅದನ್ನು ಒತ್ತುವರಿ ಮಾಡಿಕೊಂಡು ಟಾಯ್ಲೆಟು ಮತ್ತು ಸ್ಟೇರ್ ಕೇಸ್ ಹಾಕ್ಕೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಶೌಚಾಲಯ ಮತ್ತು ಸ್ಟೇರ್ ಕೇಸ್ ಮೆಟ್ಟಿಲು.
ಪ್ರದೀಪ್ ಫೋನ್ ಮಾಡ, ಫೋನ್ ಮಾಡಿ, ಇಲ್ಲಿಂದ ಫೋನ್ ಮಾಡು. ಮಾಡ್ತೀನಿ ಬಾ, ಇಲ್ಲೇ ಬಾ, ಬೇಗ ಬಾಪ್ಪ.
ಸರ್ ಒಕಾರ ಸರ್
ಇಲ್ಲಿ
ಕೂತ್ಕೊಳ್ಳಿ. ಇವೇನು ಭಿಕ್ಷೆ ಬೇಡಕ್ಕ ಬಂದಿದ್ಯಾ? ನಿಂತ್ಕೊಂಡು
ಪ್ರದೀಪ್ ಮೀಟಿಂಗಲ್ಲಿ ಒಂದು ನಿಮಿಷ ಬಂದು
ಮಾಡಿದೆ ಅಂತೇಳಿ ಅದು ಸಂಬಂಧಪಟ್ಟಿರ್ತಕ್ಕಂಥ RO ಇದ್ದಾರೆ, RI ಇದ್ದಾರೆ, ಆ ಏರಿಯಾಗೆ ಸಂಬಂಧಪಟ್ಟಿರ್ತಕ್ಕಂಥ ಏನು ಸಂಬಂಧಪಟ್ಟ ಅಧಿಕಾರಿಗಳು ಹೋಗೋದು ಸ್ಪಾಟ್ ಮಾಜರ್ ಮಾಡಿ ತೆರವುಗೊಳಿಸೋದಕ್ಕೆ ಸರ್ ಇವ್ರಿಗೆ. ಅಂದರೆ ಇವ್ರು ಆಡಿದ್ದ ಆಟ ಕೇಳೋರು ಯಾರು, ಕೇಳೋರು ಮಾಡೋರು ಯಾರು ಇಲ್ಲ ಅನ್ನೋ ಒಂದು ಪರಿಸ್ಥಿತಿನ ನಿಮ್ಮ ಅಧಿಕಾರಿಗಳಿಗೆ.
ಅವರು ಬಂದ್ಬಿಟ್ಟು ನೋಡ್ತಾರೆ, ಪಾಪ ಹೋಗಿ ಪಾಪ ಜಯರಾಮ್ ಬರ್ತಾರೆ.
ಈಗ ಸರ್.